ಕನ್ನಡದ ರಾಜ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಶಾಲೆಯಲ್ಲಿ ಎಲ್ಲರಿಗೂ ಕನ್ನಡದ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಭೀಮಣ್ಣ ನಾಯ್ಕೋಡಿ ಅವರೇ ಮತ್ತು ಈ ACS YouTube channel Ambareesh ನಮ್ಮ ವಿದ್ಯಾರ್ಥಿ ಮತ್ತು ACS YouTube channel ನಡೆಸ್ಕೊಂಡು ಹೋಗ್ತಕ್ಕಂಥ ಅಂಬರೀಷ್ ಅವರಿಗೂ ಕೂಡ ಈ ಕಾರ್ಯಕ್ರಮ ಭಾಗಿಯಾಗಿರ್ತ ಅವ್ರಿಗೂ ಕೂಡ, ಅದೇ ರೀತಿಯಾಗಿ ನಮ್ಮ ಶಾಲೆಯ ಎಲ್ಲ ನನ್ನ ಸಹೋದ್ಯೋಗಿ ಗುರುಮಾತೆಯರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಕೂಡ ಯಲ್ಲಾಲಿಂಗ ಸರ್ ಕನ್ನಡದ ಬಗ್ಗೆ ಸವಿಸ್ತಾರವಾಗಿರ್ತಕ್ಕಂಥ ಇತಿಹಾಸವನ್ನು ಹೇಳ್ಯಾರ. ಮೊದಲು ಕನ್ನಡ ಕರ್ನಾಟಕ ಅಂತೇಳಿ ಇದ್ದಿದ್ದಿಲ್ಲ, ಮೈಸೂರು ಕರ್ನಾಟಕ ಅಂತೇಳಿ ಇತ್ತು. ಇದು ನಮ್ಮ ಕನ್ನಡ, ಇದು ನಾವು ಯಾವ ಭಾಷೆಗೆ ಒಳಪಡ್ತೈತಿ ಅಂದ್ರೆ ದ್ರಾವಿಡ ಭಾಷೆಗೆ ಒಳಪಡ್ತೈತಿ. ಇದು ದ್ರಾವಿಡ ಭಾಷೆ. ಅದಕ್ಕೆ ಇಲ್ಲಿ ಸರಿಸುಮಾರು ನಾವು ಕರ್ನಾಟಕದಲ್ಲಿ ಯಾವ ಭಾಷೆದಾಗ ನಾವು ಮಾತಾಡ್ತೇವೆ, ಕನ್ನಡವನ್ನು ಮಾತಾಡ್ತೇವಲ್ಲ, ಕನ್ನಡವೇ ನಮಗೆ ಏನಾಗ್ತೈತಿ, ಮಾತೃಭಾಷೆ ಆಗ್ತದೆ. ನಮ್ಮ ಮಾತೃಭಾಷೆ ಯಾವುದು ಇಲ್ಲಿ? ಕನ್ನಡ, ತಾಯಿ ಭಾಷೆ. ಈ ತಾಯಿ ಭಾಷೆಯನ್ನು ಇವತ್ತು ನಾವು ಏನು ಮಾಡಬೇಕಾಗೈತಿ, ಬಹಳ ಪ್ರೀತಿಸ್ಬೇಕಾಗೈತಿ. ಈ ಕನ್ನಡವನ್ನು ಉಳಿಸುವಲ್ಲಿ ಬೆಳೆಸುವಲ್ಲಿ ನಾವು ಇತಿಹಾಸ ತೆಗೆದ್ರೆ ಭಾಳಷ್ಟು ವರ್ಷಗಳ ಇಂದಲೂ ಕನ್ನಡವನ್ನು ಬಹಳ ಬೆಳೆಸ್ಕೊಂಡು ಬಂದಾರ. ಅದರಲ್ಲಿ ಕೂಡ ಯಾವಾಗ ರಾಜ ಮಹಾರಾಜರ ಕಾಲದಲ್ಲಿ, ಅವಾಗ ಏನು ರಾಜ ಮಹಾರಾಜರ ಕಾಲದಲ್ಲಿ ಸುದಕ್ಕೆ ಕನ್ನಡಕ್ಕೆ ಭಾಳಷ್ಟು ಒತ್ತನ್ನು ಕೊಟ್ಟಾರ, ಗೌರವಿಸ್ಯಾರ. ಈಗ ನಾವು ಹಲ್ಮಿಡಿ ಶಾಸನ ಅಂತ ಹೇಳ್ತೇವೆ. ಸುಮಾರು 7ನೇ ಶತಮಾನದಲ್ಲಿ ಹಲ್ಮಿಡಿ ಶಾಸನದಲ್ಲಿ ಆ ಲಿಪಿ ಒಳಗೆ ಏನು ಬರ್ತೈತಿ, ಕನ್ನಡವನ್ನು ಅಂತೇಳಿ ಕನ್ನಡದಲ್ಲಿ ಬರ್ದಾರ. ಅದಕ್ಕೆ ನಾವು ಇವತ್ತು ಕನ್ನಡ ಭಾಷೆ ಬಹಳಷ್ಟು ನಮ್ಮ ದೇಶದಲ್ಲಿ ಅತ್ಯಂತ ಶ್ರೀಮಂತ ಭಾಷೆಯನ್ನು ಬೆಳೆಸುವಲ್ಲಿ ಈ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕನ್ನಡಿಗರು ಭಾಳಷ್ಟು ಶ್ರಮವನ್ನು ಪಟ್ಟಾರ. ಅನೇಕ ಕವಿಗಳು ಅದಾರ, ರನ್ನ, ಪಂಪ, ಜನ್ನ, ಕುವೆಂಪು, KS Nisar Ahmed, ಹಾಗೆ ಕವಿಗಳು ನೋಡ್ರಿ, ಸಾಹಿತಿಗಳು ನೋಡ್ರಿ, ಅವರೆಲ್ಲ ಏನು ಮಾಡ್ಯಾರಪ್ಪ ಅಂದ್ರೆ ನಮ್ಮ ಕನ್ನಡ ನಾಡವನ್ನು ಏನು ಮಾಡ್ಯಾರ, ಭಾಳಷ್ಟು ಶ್ರೀಮಂತವನ್ನು ಬೆಳೆಸ್ಯಾರ. ಈಗ ಕರ್ನಾಟಕ ನಮ್ಮ ದೇಶದಲ್ಲಿ ಎಷ್ಟನೇ ಸ್ಥಾನಮಾನ ಪಡ್ಕೊಂಡೈತಿ? 4ನೇ ಸ್ಥಾನಮಾನವನ್ನು ಪಡ್ಕೊಂಡೈತಿ. ನೋಡು, ನಮ್ಮ ದೇಶದಲ್ಲಿ ಯಾಕೆ 4ನೇ ಸ್ಥಾನ ಪಡ್ಕೊಂಡಾರ? ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಯಾವುದಪ್ಪ ಅಂದ್ರೆ ನಮ್ಮ ಕನ್ನಡದ ಕವಿಗಳು, ಸಾಹಿತಿಗಳು, ಅವ್ರು ನೆನೆಸ್ಬೇಕಾಗ್ತದೆ ನಾವು ಇವತ್ತು. ಅದಕ್ಕೆ ನಾವು ಇವತ್ತು ಕನ್ನಡ ಭಾಷೆಯನ್ನು ಮಾತೃಭಾಷೆ, ಇವತ್ತು ಮಾತೃಭಾಷೆಯನ್ನು ನಾವು ಏನು ಮಾಡಬೇಕು? ಭಾಳಷ್ಟು ಪ್ರೀತಿಸಬೇಕು. ಕನ್ನಡದಲ್ಲಿ ಜಾಸ್ತಿ ನಾವು ಮಾತನಾಡಬೇಕು. ಇವತ್ತು ನಮ್ಮ ಕರ್ನಾಟಕದಲ್ಲಿ ಅನ್ಯ ಭಾಷೆಗಳು ಬಂದಾವ ಇವತ್ತು. ಇವತ್ತು ನಾವು ಬೆಂಗಳೂರು ಹೋದ್ರೆ ಕನ್ನಡವನ್ನು ಮಾತನಾಡತಕ್ಕಂಥ ಜನರು ಏನಪ್ಪ ಅಂದ್ರೆ ಬಹಳ ಕಡಿಮೆ ಸಿಗಾಕತ್ತಾರ. ತೆಲುಗು ಮಾತಾಡ್ತಾರೆ, ತಮಿಳು ಮಾತಾಡ್ತಾರೆ, ಇಂಗ್ಲೀಷ್ ಮಾತಾಡ್ತಾರೆ. ನಾವು ಕೂಡ ಇಲ್ಲಿ ಕನ್ನಡಿಗರ ಇದ್ದುಕೊಂಡು ಆ ಪರಕೀಯ ಭಾಷೆ, ಬೇರೆ ಭಾಷೆಯನ್ನು ನಾವು ಇವತ್ತು ಆ ಭಾಷೆಗೆ ನಾವು ಏನು ಮಾಡಕತ್ತೇವನು, ವ್ಯಾಮೋಹಕ್ಕೆ ಒಳಗಾಕತ್ತೇವು. ಹೀಗೆ ಮಾಡೋದ್ರಿಂದ ಏನಾಗ್ತೈತಿ? ನಮ್ಮ ಮಾತೃಭಾಷೆಯನ್ನೇ, ನಮ್ಮ ತಾಯಿ ಭಾಷೆಯನ್ನೇ ನಾವು ಏನು ಮಾಡತ್ತೇವೆ, ನಾವು ಮರ್ತಂಗ ಆಗಕತ್ತೈತಿ. ಅದಕ್ಕೆ ಹಾಗಾಗಬಾರದು. ನಾವು ಕನ್ನಡಿಗರು, ನಾವು ಏನಾಗಬೇಕು? ನಾವು ಅಪ್ಪಟ ಕನ್ನಡಿಗರು. ನೀವು ವ್ಯವಹಾರದಲ್ಲಿ ಬೇರೆ ಭಾಷೆಗಳನ್ನು ಉಪಯೋಗಿಸಿ, ಆದರೆ ಮನೆಯಲ್ಲಿ ಎಲ್ಲ ಕಡೆ ನಾವು ಯಾವ ಭಾಷೆಯನ್ನು ಉಪಯೋಗಿಸ್ಬೇಕಾಗ್ತದೆ? ಇವತ್ತು ನಾವು ಕನ್ನಡವನ್ನು ಉಪಯೋಗಿಸ್ಬೇಕು, ಕನ್ನಡವನ್ನು ಬೆಳೆಸಬೇಕು. ಇವತ್ತು ಕನ್ನಡವನ್ನು ಬೆಳೆಸಬೇಕಾಗ್ಯದತ್ತೆ ತಿಳ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಅನೇಕ ಸಂಘಗಳು ಅದಾವ. ರಕ್ಷಣಾ ವೇದಿಕೆ ಇರ್ಬೋದು, ಕರವೇ ಇರಬಹುದು, ಹಲವಾರು ಸಂಘಗಳು ಏನು ಮಾಡ್ತಾವಪ್ಪ ಅಂದ್ರೆ ಇವತ್ತು ಕನ್ನಡ ನೆಲ ಜಲವನ್ನು ರಕ್ಷಣೆ ಮಾಡೋಕೆ ಸಂಘಗಳನ್ನು ಕಟ್ಕೊಂಡಾರ. ಅದಕ್ಕೆ ನಮ್ಮಲ್ಲಿ ಏನು ಇರ್ಬೇಕಂದ್ರೆ ಎಲ್ಲರಿಗೆ ಯಾವ ಅಭಿಮಾನ ಇರಬೇಕು? ನಾನು ಕನ್ನಡಿಗ ಅನ್ನತಕ್ಕಂಥ ಒಂದು ಅಭಿಮಾನ ಇರಬೇಕು. ಹೇಳಿದ್ರಲ್ಲ, ಎಲ್ಲೇ ಇರು ಎಂತೇ ಇರು, ನೀ ಎಂದೆಂದಿಗೂ ಕೂಡ ಕನ್ನಡಿಗ ನಾಗಿರು ಅಂತೇಳಿ. ಅದಕ್ಕೆ ನಾವು ಎಲ್ಲಾಕಿರಲಕ್ಕ, ಏನೇ ಉದ್ಯೋಗ ಮಾಡಲಕ್ಕ, ಎಲ್ಲೇ ಹೋರಿ ನೀವು, ಬೇರೆ ರಾಷ್ಟ್ರಕ್ಕೆ ಹೋರಿ, ಉದ್ಯೋಗಕ್ಕಾಗಿ ಬೇರೆ ರಾಷ್ಟ್ರಕ್ಕೆ ಹೋರಿ, ಬೇರೆ ರಾಜ್ಯಕ್ಕೆ ಹೋರಿ, ಎಲ್ಲಿ ಹೋದರೂ ಸದ್ಯಕ್ಕೆ ಏನು ಬಿಡಬಾರ್ದು, ನಾವು ನಮ್ಮ ತಾಯಿ ಭಾಷೆ ಆಗಿರ್ತಕ್ಕಂಥ ಕನ್ನಡವನ್ನು ನಾವೇನು ಮಾಡಬಾರ್ದು, ಬಿಡಬಾರ್ದು. ನಾವು ಕನ್ನಡದಲ್ಲಿ ಮಾತನಾಡಬೇಕು. ಕನ್ನಡ ಬಹಳ ಸರಳ ಅದ. ಎಷ್ಟು ಚಂದ ಸಾಹಿತಿಗಳು ಬರ್ದಾರೆ, ಎಷ್ಟು ಕವನಗಳು ಚಂದ ಅದಾವ, ಎಷ್ಟು ಪದ್ಯಗಳು, ಎಷ್ಟು ಕತೆಗಳದಾವ, ಕವನಗಳದಾವ, ಸಾಹಿತ್ಯ ಬರ್ದಾರ. ಅದು ಎಷ್ಟು ಓದಾಕ ಅದು ಭಾಳಷ್ಟು ಚಂದ ಅನ್ನಿಸ್ತೈತಿ. ಯಾವುದು? ಕನ್ನಡ ಭಾಷೆ. ಎಲ್ಲ ಭಾಷೆಕ್ಕಿಂತ ಬಹಳ ಚಂದ ಭಾಷೆ ಯಾವ್ದಾಗೈತಿ ಇವತ್ತಂದ್ರೆ ಕನ್ನಡ ಭಾಷೆಗದ. ನಮ್ಮ ದೇಶದಲ್ಲಿ ಹಲವಾರು ಭಾಷೆಗಳ ಮಾತಾಡೋರು ಅದಾರ. ಅದರಲ್ಲಿ ನಮ್ಮ ಕನ್ನಡ ನಾವು ಇವತ್ತು 4ನೇ ಸ್ಥಾನದಲ್ಲಿದ್ದೆವು. ಹೀಗೆ ನೀವು ಕೂಡ ಏನಪ್ಪ ಅಂದ್ರೆ ಕನ್ನಡದ ಬಗ್ಗೆ ಅಭಿಮಾನ ಇಟ್ಟುಕೊಂಡು, ನೀವು ವಿದ್ಯಾರ್ಥಿಗಳು ಏನಂದ್ರೆ ಕನ್ನಡದ ಒಂದು ಇಟ್ಕೊಂಡು ನೀವು ಕೂಡ ಏನಾಗ್ತೀರಿ ಹೇಳೋಕ್ಕಾಗಲ್ಲ. ಕುವೆಂಪು ಆಗ್ತಿರೋ, KS Nisar Ahmed ಆಗ್ತಿರೋ, DVG ಆಗ್ತಿರೋ, ರನ್ನ ಆಗ್ತಿರೋ, ಪಂಪ ಆಗ್ತಿರೋ, ಏನಾಗ್ತಿರೋ ಹೇಳೋಕ್ಕಾಗಲ್ಲ. ನೀವು ಕೂಡ ಏನು ಮಾಡಿರಿ, ಈಗಿನಿಂದ ನಿಮಗೆ ಕನ್ನಡದಲ್ಲಿ ಕತೆ, ಕವನ ಹಾಡುಗಳನ್ನು ಬರೆಯುವುದನ್ನು ಮಾಡುತ್ತಾ ಹೋರಿ. ಹೀಗೆ ಮಾಡೋದರಿಂದ ಏನಾಗತೈತಿ, ನಾವು ಕನ್ನಡ ಭಾಷೆಯನ್ನು ಬೆಳೆಸಿದಂಗೆ ಆಗತೈತಿ, ಮತ್ತಷ್ಟು ಶ್ರೀಮಂತನಾಗತೈತಿ. ಅದಕ್ಕೆ ನಾವು ಇವತ್ತು ನವೆಂಬರ್ 1 ನೋಡಿಲ್ಲಿ, ನವೆಂಬರ್ 1 ಏನು ಮಾಡ್ತೇವೆ ನಾವು? ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತೇವೆ. ಅದಕ್ಕೆ ಈ ದಿನ ನಮಗೆ ಬಹಳ ಸಂತೋಷದ ದಿನ ಆಗೈತಿ. ಅದಕ್ಕೆ ನೀವು ಏನಪ್ಪ ಅಂದ್ರೆ ನವೆಂಬರ್ 1 ಕನ್ನಡಿಗ ನಾನಲ್ಲ, ನವೆಂಬರ್ 1ರಂದು ಕನ್ನಡಿಗ ನಾನಲ್ಲ, ನಂಬರ್ 1 ನಾನು ಕನ್ನಡಿಗ ಅನ್ನುವ ಒಂದು ನಿಟ್ಟಿನಲ್ಲಿ. ಇದರ ಅರ್ಥ ಏನಪ್ಪ ಅಂದ್ರೆ, ನಾವು ಕೇವಲ ನವೆಂಬರ್ 1ಕ್ಕೆ ಕನ್ನಡದ ಒಂದು ಭಾಳಷ್ಟು ಅಭಿಮಾನ ಇಟ್ಕೊಳ್ಳೋದಲ್ಲ, ನಮ್ಮ ಇಡೀ ನಮ್ಮ ಜೀವನದ ಪೂರ್ತಿಯಾಗಿ ಕೂಡ ನಾನು ನಂಬರ್ 1 ಕನ್ನಡಿಗನಾಗಬೇಕು. ಎಂಥ ಕನ್ನಡಿಗ ಆಗಬೇಕು ನಾವು? ನಂಬರ್ 1 ಕನ್ನಡಿಗ ಆಗಬೇಕು. ಅಂದರೆ ಇವತ್ತಿನ ಪೂರ್ತಕ್ಕೆ ನಾವು ಏನ್ರಿ ಕನ್ನಡಿಗನೇ, ಇವತ್ತು ಹ್ಯಾಂಗೆ ಎಷ್ಟು ಹುರುಪು ಹುಮ್ಮಸ್ಸು ಐತಲ್ಲ ನಿಮ್ಮಲ್ಲಿ, ಅದೇ ಥರವಾಗಿ ಕೂಡ ಏನಪ್ಪ ಅಂದ್ರೆ ನಮ್ಮ ಯಾವಾಗಲೂ ಕೂಡ ನಾವು ಹೆಂಗಾಗಿರ್ಬೇಕಂದ್ರೆ ಎಂಥ ಕನ್ನಡಿಗನಾಗಬೇಕು ನಾವು? ಭಾಳಷ್ಟು ಪ್ರೀತಿ ತೋರ್ಸರಿ ಕನ್ನಡ. ನಾವು ನೀವು ಕೂಡಿ ಏನಪ್ಪ ಅಂದ್ರೆ ಜಾಸ್ತಿ ಇವತ್ತು ಏನು ಮಾಡಮ್ಮ ಅಂದ್ರೆ ಕನ್ನಡ ಭಾಷೆಯನ್ನು ಕಲಿಯೋಣ, ಉಳಿಸೋಣ. ಕನ್ನಡ ನಾಡು, ನೆಲ, ಜಲ, ನುಡಿ ಎಲ್ಲವನ್ನು ಕೂಡ ನಾವು ಏನು ಮಾಡಮ್ಮ ಇವತ್ತು ರಕ್ಷಣೆಯನ್ನು ಮಾಡೋಣ ಎಂದು ಹೇಳುತ್ತಾ ಈ ಒಂದು ಕನ್ನಡ ರಾಜ್ಯೋತ್ಸವದ ಬಗ್ಗೆ ನಾಲ್ಕು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತೇನೆ. ಜೈ ಕರ್ನಾಟಕ ಮಾತೆ.
ನಾಡು ನುಡಿ ಈ 69ನೇ ಕನ್ನಡ ರಾಜ್ಯೋತ್ಸವ ಕುರಿತು ಬಹಳ ವಿಸ್ತಾರವಾಗಿ ತಿಳಿಸಿಕೊಟ್ಟಿರ್ತಕ್ಕಂಥ ಮುಖ್ಯೋಪಾಧ್ಯಾಯರಿಗೆ ಧನ್ಯವಾದಗಳನ್ನು ಹೇಳುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿ ಶೋಭೆ ತಂದು ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಶಾಲೆಯ ಸಮಸ್ತ ಮಕ್ಕಳಿಗೂ ಹಾಗೂ ನಮ್ಮ ಶಾಲೆಯ SMC ಅಧ್ಯಕ್ಷರಿಗೂ ಗುರುಮಾತೆಯರಿಗೂ ಎಲ್ಲರಿಗೂ ವಂದನೆಗಳನ್ನು ಸೂಚಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಇತಿಶ್ರೀ ಹಾಡುತ್ತೇನೆ.
ಎರಡೆರಡು ಕೊಡು. ಎಲ್ಲದ ಪ್ಯಾಕೆಟ್ ಹೊಡೆದಿದ್ ನೋಡ್ರಿ, ಅಲ್ಲಿ ಆದ್ ನೋಡು. ಹ್ಞೂ ಕೊಡು. ಏ ಕೊಡು, ನೀನೇ ಕೊಡು. ಏ ಇಲ್ಲಿದ ಕೊಡು ಬಾ, ನೀವು ಕೊಡು.
ಜೈ ಕರ್ನಾಟಕ.
ಎರಡೆರಡು ಕೊಡು.